ಆನೇಕಲ್ ನಗರದ ತಿಲಕ್ ವೃತ್ತದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಫೋಟಿ ವಿಐಪಿ ಸಂಸ್ಥೆಯಿಂದ ಬಡ ಕುಟುಂಬಗಳಿಗೆ ಆಹಾರ ಸಾಮಗ್ರಿಗಳ ಕಿಟ್ಗಳನ್ನು ಉಚಿತವಾಗಿ ಮಾಡಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ ಕೆ ನಂದಕುಮಾರ್, ಮುನಿರಾಜು ಮತ್ತು ನವೀನ್ ರವರು ಮಾತನಾಡಿ, ಫೋಟಿ ವಿಐಪಿ ಸಂಸ್ಥೆಯ ಮುಖ್ಯ ಉದ್ದೇಶ ಬಡ ಜನರಿಗೆ ಸಹಾಯ ಮಾಡುವುದೇ ನಮ್ಮ ಮುಖ್ಯ ಉದ್ದೇಶವಾಗಿದ್ದು, ಈ ನಿಟ್ಟಿನಲ್ಲಿ ಸಂಸ್ಥೆ ವತಿಯಿಂದ ಕಳೆದ ಹತ್ತಾರು ವರ್ಷಗಳಿಂದ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತಿದೆ ಎಂದು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ಫೋಟಿ ವಿಐಪಿ ಸಂಸ್ಥೆಯ ಸದಸ್ಯರುಗಳಾದ ಶಿವಕುಮಾರ್, ಅಭಿನಯ್, ಪುನೀತ್, ಮುರುಗೇಶ್, ಅಭಿಷೇಕ್, ಅಜಿತ್, ರಾಜೇಂದ್ರ, ರವಿ, ದಿವಾಕರ್, ಕುಮಾರ್ ಭಾಗವಹಿಸಿದರು.
ಈ ಒಂದು ಫೋರ್ಟಿ ವಿ ಐ ಪಿ ಮತ್ತು ಎನ್ ಜಿ ಒ ಸಂಸ್ಥೆಯ ಸಹಾಯದೊಂದಿಗೆ ಈ ದಿವಸ ಅಂದರೆ ಅಂದರೆ ನಮ್ಮ ಶಿವಕುಮಾರ್ ಮತ್ತು ಅಭಿ ನೇತೃತ್ವ ತಂಡದಲ್ಲಿ ಈ ದಿವಸ ಏನಂದರೆ ಏನಂದರೆ ಒಂದು ಇವತ್ತಿನ ದಿವಸ ಒಂದು ಯಾಕೆಂದರೆ ಇದು ಗಗನಕ್ಕಿರೋ ರೇಟ್ಗಳು ಇರೋದ್ರಿಂದ ಮತ್ತು ಏನಾದರೂ ಒಂದು ಪರ್ಚೇಸ್ ಮಾಡಬೇಕು ಅಂದ್ರೂ ಎಷ್ಟೋ ಕಷ್ಟ ಇದೆ. ಆ ರೀತಿಯಾದ ಒಂದು ಶಿವಕುಮಾರ್ ಇವತ್ತಿನ ದಿವಸ forty V I P N G O ಒಂದು ಸಹಾಯದೊಂದಿಗೆ ಬಡವರಿಗೆ ಒಂದು ಸಹಾಯ ಆಗಲಿ ಅಂತೇಳ್ಬಿಟ್ಟು ಈ ಇವತ್ತಿನ ದಿವಸ ಆನೇಕಲ್ಲಿ ಸುಮಾರು ಒಂದು ಜಾಗಗಳಲ್ಲಿ ಒಂದು ಅಂದರೆ ಒಂದು ಐದು ಸಾವಿರ ಆರು ಸಾವಿರ ಜನಕ್ಕೆ ಇವತ್ತಿನ ದಿವಸ ಒಂದು ಕಿಟ್ಟನ್ನು ಕೊಟ್ಟಿರ್ತಾರೆ. ಅಂದರೆ ಅವರ ಒಂದು ನೇತೃತ್ವದಲ್ಲಿ ಇವತ್ತಿನ ದಿವಸ ನಮ್ಮ ತಿಲಕ್ ಸರ್ಕಲಲ್ಲಿ ಇವತ್ತಿನ ದಿವಸ ಮಾಡಬೇಕು ಅಂತ ಅಭಿ ಮತ್ತು ಶಿವಕುಮಾರ್ ಮತ್ತು ಅಭಿ ಅವರ ತಂಡ ಇದು ಈ ದಿವಸ ನಿಶ್ಚಯಿರ್ತತೆ. ಮತ್ತು ಅವ್ರಿಗೆ ದ ದೇವರು ಧನ್ಯವಾದಗಳನ್ನ ತಿಳಿಸಲಿ ಮತ್ತು ಮುಂದಿನ ದಿನಗಳಲ್ಲಿ ಅವರು ಯಥೇಚ್ಛವಾಗಿ ಒಂದು ಸಹಾಯವನ್ನು ಬಡವರಿಗೆ ಮಾಡಲಿ ಅಂತ ನಾವು ಕೇಳ್ಕೊಳ್ತಾ, ಮತ್ತು ಈ ಒಂದು ಸಂಸ್ಥೆಯವ್ರಿಗೂ ಸಹ ನಾವು ಚಿರಋಣಿ ಆಗಿರ್ತೀರಿ. ಮತ್ತು ಈ ಒಂದು ಪಡೆದಿರುವಂಥ ಫಲಾನುಭವಿಗಳು ಅವರು ಸಹ ಶಿವಕುಮಾರ್ ಮತ್ತು ಅಭಿನಂದನೆಗೆ ಅವ್ರಿಗೆ ಅಭಿನಂದನೆಗಳು ತಿಳಿಸಲಿ ಅಂತ ಕೇಳ್ಕೊಳ್ತಾ, ಮತ್ತು ಈ ಒಂದು ಈ
ಇವತ್ತು ಸಮಾಜದ ಯಾವುದೇ ಗಳಿಕೆ ಮತ್ತು ಏನೇ ಲಾಭ ಪಡ್ಕೊಳ್ಳಿ ಅದು ಸೇಲ್ಬೇಕಾಗಿರುವಂಥದ್ದು ಯಾರಿಗಂದ್ರೆ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ಮತ್ತು ಈ ಸಮಾಜವನ್ನು ಮತ್ತು ಈ ಪಟ್ಟಣವನ್ನು ಸ್ವಚ್ಛ ಮತ್ತು ಸ್ವಾಸ್ಥ್ಯವಾಗಿಡುವಂತಹ ಪೌರ ಕಾರ್ಮಿಕರಿಗೆ ಮತ್ತು ಅವ್ರ ಕುಟುಂಬಗಳಿಗೆ ಒಂದು ಸಣ್ಣ ಸಹಾಯ ನೀಡೋದ್ರ ಮೂಲಕ ಈ ಫೋರ್ಟಿ ವಿ ಐ ಪಿ ಅನ್ನುವಂತಹ ಎನ್ ಜಿ ಒ ಸಂಸ್ಥೆ ಒಂದು ಸಾರ್ಥಕ ಒಂದು ಕಾರ್ಯಕ್ರಮನ ಹಾಕ್ಕೊಂಡಿದೆ. ಇಂತಹ ಕಾರ್ಯಕ್ರಮಗಳು ಸದಾ ನಡೀತಾನೆ ಇರಲಿ ಮತ್ತು ಸತತವಾಗಿ ಇಂಥವು ಮಾದರಿ ಆಗಲಿ ಅಂತ ಹೇಳ್ತಾ ಅವ್ರಿಗೆ ಒಂದು ನನ್ನ ಅಭಿನಂದನೆಗಳನ್ನು ತಿಳಿಸ್ತಾ.
ಇವತ್ತಿನ ದಿನ ಆನೇಕಲ್ಲಲ್ಲಿ ಫೋಟಿ ವಿ ಐ ಪಿ ಕಂಪ್ನಿಯಿಂದ ಒಂದು ಫುಡ್ ಆರ್ಗನೈಸೇಷನ್ ಇದನ್ನು ಇಟ್ಕೊಂಡಿದ್ದೀವಿ. ನಮಗೆ ಸಹಾಯ ಮಾಡಿದಂತಹ ನಂದಕುಮಾರ್ ಸರು ಮತ್ತು ನವೀನ್ ಅಣ್ಣ ಮತ್ತು ಮುನಿರಾಜು ಸರ್ ಮತ್ತು ತಾರಕೇಶ್ ಅಣ್ಣ ಅವ್ರಿಗೆ ನಾನು ಧನ್ಯವಾದ ಹೇಳಕ್ಕೆ ತಿಳಿಸ್ತೀನಿ. ಈ ಥರ ಅವಕಾಶಗಳನ್ನ ನಮಗೆ ಮಾಡಿಕೊಟ್ರೆ ನಾವು ಸೋಷಿಯಲ್ ವರ್ಕರಾಗಿ ಎಲ್ಲ ಜನರಿಗೆ ಸಹಾಯ ಮಾಡುವಂಥ ರೀತಿಯಲ್ಲಿ ಮಾಡಿಕೊಡ್ತೀವಿ.
ಒಂದು ಬಡವರ ಸಲುವಾಗಿ ಹೆಲ್ಪ್ ಮಾಡುತ್ತೆ. ಅಂದರೆ ಇವಾಗ ಅಂದರೆ ಇವಾಗ ಆಲ್ಮೋಸ್ಟ್ ಇವಾಗ ನಮ್ಮ ಭಾರತ ದೇಶದಲ್ಲಿ ಆರ್ಥಿಕ ಸಮಸ್ಯೆ ತುಂಬ ಕಠಿಣ ಇದೆ ಅಂತ ನಮಗೆ ಅಂದ್ರೆ ಆಲ್ಮೋಸ್ಟ್ ಪೂರ್ ಪೂರ್ ಫ್ಯಾಮ್ಲಿ ಇರೋದು ಆಲ್ಮೋಸ್ಟ್ ಸೆವೆಂಟಿ ಪರ್ಸೆಂಟ್ ಇದ್ದಾರೆ ಅಂದರೆ ನಮ್ಮ ಇಂಡಿಯಾದಲ್ಲಿ. ಅದಕ್ಕೆ ನಮ್ಮ ಫೋಟಿ ವಿ I P company ಎಲ್ಲರಿಗೂ ಸಹಾಯ ಮಾಡ್ತಾಯಿದೆ. ಆಲ್ಮೋಸ್ಟ್ ನಮ್ಮ ಭಾರತ ದೇಶದಲ್ಲಿ ಪ್ರತಿ ಪ್ರತಿದಿನ ಈ ಥರ ನಡೀತೆ ಪ್ರೋಗ್ರಾಮು, ಪ್ರತಿದಿನ ಪ್ರೋಗ್ರಾಮ್ ಈ ಥರ ನಡೀತೆ. ಇದರಿಂದ ಇವತ್ತು ಆನೇಕಲ್ ನಡಿ ಆನೇಕಲ್ಲಲ್ಲಿ ನಡೀತಾ ಇದೆ. ಮ ಡೈಲಿ ಬೇರೆ ಬೇರೆ ಕಡೆ ನಡೀತೆ. ಬಟ್ ಎಲ್ಲ ಈ ಈ ತ ಈ ಥರ ನಾವು ಹೆಲ್ಪ್ ಮಾಡ್ತಾಯಿದ್ವಿ.